ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಇದೇ ಜುಲೈ 21ರಂದು ನಡೆಯುತ್ತಿರುವಂತಹ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಚುನಾವಣೆ ಪ್ರಕ್ರಿಯೆ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ಸುಮಾರು ಆರು ಮಂದಿ ಹೆಚ್ಚಿನ ಅಧ್ಯಕ್ಷ ಆಕಾಂಕ್ಷಿಗಳು ಈ ಚುನಾವಣೆಗೆ ಸ್ಪರ್ಧೆ ಮಾಡಲು ಇಚ್ಛಿಸಿದ್ದಾರೆ. ಪ್ರಮುಖವಾಗಿ ಈಗಾಗಲೇ ಮೂರು ಜನ ನಾಮಪತ್ರ ಸಲ್ಲಿಸಿದ್ದಾರೆ. ಕಿರಣ್ ಮತ್ತು ಬಸಪ್ಪನದೊಡ್ಡಿ ಬಸವರಾಜು, ತಿಮ್ಮರಾಜಪುರ ರಾಜು ಮತ್ತು ದೊಡ್ಡಿನವಾಡಿ ವೀರಭದ್ರ ಸ್ವಾಮಿ, ಬಸವರಾಜು, ಲಿಂಗನಾಪುರ ಬಸವರಾಜು ಸೇರಿದಂತೆ ಇನ್ನು ಅನೇಕ ಮುಖಂಡರುಗಳ ಅಧ್ಯಕ್ಷ ಸ್ಥಾನಕ್ಕೆ ಮತ್ತು ನಿರ್ದೇಶಕರ ಸ್ಥಾನಕ್ಕೆ ಸ್ಪರ್ಧೆ ಒಡ್ಡಿದ್ದಾರೆ. ಇದನ್ನು ಸಮಾಧಾನವಾಗಿ ಚಿತ್ತವಾಗಿ ಚರ್ಚೆ ಮಾಡಲು ಹಿರಿಯ ಮುಖಂಡರಾದಂತಹ ಚಾಮರಾಜನಗರ ಜಿಲ್ಲಾ ವೀರಶೈವ ಮುಖಂಡರುಗಳು ಮತ್ತು ತಾಲೂಕು ಮುಖಂಡರುಗಳು, ಹಿರಿಯರೆಲ್ಲ ಸೇರಿ ಚರ್ಚೆ ಮಾಡಿ ಇವತ್ತು ವೀರಶೈವ ಮಹಾಸಭಾ ಕಚೇರಿಯಲ್ಲಿ ತಾಲೂಕು ಅಧ್ಯಕ್ಷರು ಹಾಗೂ ವಿವಿಧ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಚರ್ಚೆ ಮಾಡಲಾಯಿತು. ಮಂಗಳವಾರ ಜಿಲ್ಲೆಯಾದ್ಯಂತ ಪ್ರವಾಸ ಮಾಡಿದ ನಂಜಪ್ಪನವರು, 6 ಬಾರಿ ಅಧ್ಯಕ್ಷರಾಗಿರೋರು ಏನು ಮಾತಾಡಿದರೆ ಬನ್ನಿ ನೋಡೋಣ.
ಸರ್ ನಮಸ್ಕಾರ ನಂಜಪ್ಪ ಅವರೇ.
ಹೇಳಿ.
ಇವತ್ತಿನ ನಿಮ್ಮ ಸಭೆ ಕೊಳ್ಳೇಗಾಲ ತಾಲೂಕು ವೀರಶೈವ ಲಿಂಗಾಯತ ಮಹಾಸಭಾ ಚುನಾವಣೆ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ. ಎಲ್ಲ ಕಡೆ ಬಿರುಸಿನಿಂದ ನಡೀತಾ ಇದೆ ಜಿಲ್ಲೆಯಾದ್ಯಂತ. ಹಾಗಾಗಿ ಅಲ್ಲೆಲ್ಲ ಸಭೆಗಳು ಮತ್ತು ನಡೀತಾ ಇದೆ ಸರ್. ಇದೇನು ಅವಿರೋಧವಾಗಿ ನಡೀತದಾ ಇಲ್ಲ ಚುನಾವಣೆನೇ ಮಾಡ್ತೀರಾ ಸರ್? ನೀವು ಹಿರೀಕರು, ತುಂಬಾ ಅನುಭವಸ್ಥರು, ಗುಂಡ್ಲುಪೇಟೆಯಲ್ಲಿ 6 ಬಾರಿ ಅಧ್ಯಕ್ಷರಾಗಿದ್ದಂಥವ್ರು, ಏನ್ ಹೇಳ್ತೀರಾ ಸರ್ ಇವತ್ತು?
ಅಲ್ಲ, ಈಗಾಗಲೇ ನಮ್ಮ ವೀರಶೈವ ಸಮಾಜದ ಚುನಾವಣೆ ಪ್ರಕ್ರಿಯೆ ನಡೀತಾ ಇದೆ. 21ನೇ ತಾರೀಕು ಎಲೆಕ್ಷನ್ ಇದೆ, 4ನೇ ತಾರೀಕು ಕೊನೆ ನಾಮಿನೇಷನ್ ತಗೊಳುತ್ತೆ. ಹಾಗಾಗಿ ಇದನ್ನು ನಾವು ಇನ್ನು ಯುನಾನಿಮಸ್ ಮಾಡಬೇಕು. ಚುನಾವಣೆ ಇಲ್ಲದೇ ರೀತಿ ಒಗ್ಗಟ್ಟಾಗಿ ನಮ್ಮ ಸಮಾಜ ಹೊಡಿಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಯುನಾನಿಮಸ್ ಮಾಡಬೇಕು ಅಂತ ಅನ್ನತಕ್ಕಂಥದ್ದನ್ನ ಇಡೀ ನಮ್ಮ 4 ತಾಲೂಕಿನಲ್ಲೂ ಕೂಡ ನಾವು ಸಂಚಾರಣೆ ಮಾಡ್ತಾ ಇದ್ದೀವಿ. ಈಗಾಗಲೇ ಅನ್ನೂರು ಕೊಳ್ಳೇಗಾಲಕ್ಕೆ ಬಂದಿದ್ದೀವಿ, ನಿನ್ನೆ ನಗರ ಬಂದಿದ್ದು, ಇವಾಗ ಯಳಂದೂರ್ಗೆ ಹೋಗ್ತಾ ಇದ್ದೀವಿ. ಹಾಗಾಗಿ ಎಲ್ಲರೂ ಅದೇ ಒಂದು ಇದ್ರಲ್ಲಿದ್ದಾರೆ, ಏನು ಯುನಾನಿಮಸ ಮಾಡಬೇಕು ಅಂತ. ಇದನ್ನು ನಾವು ಮಾಡಲೇಬೇಕು ಅಂತ ಹೊಂಟಿದ್ದೀವಿ. ಹಾಗಾಗಿ ಅದು ನಮಗೆ ತಿಳಿದ ಮಟ್ಟಿಗೆ ಇಡೀ ಸಮಾಜ ಒಪ್ಕೋತದೆ ಇದಕ್ಕೆ ಅನ್ನತಕ್ಕಂಥ ಭಾವನೆ ಇದೆ. ಅದನ್ನು ನಾವು ಮಾಡೇ ಮಾಡ್ತೀವಿ ಅನ್ನತಕ್ಕಂಥದ್ದನ್ನ ಹೇಳಿ ನಮ್ಮ ಸಮಾಜ ಮುಂದಕ್ಕೆ ಬರಬೇಕು, ಈ ಥರ ಒಡೆದು ಚಿಂಚಂದಿ ಆಗಬಾರ್ದು ಅನ್ನೋ ಉದ್ದೇಶ ಅಷ್ಟೇ ನಮ್ಮದು ಉದ್ದೇಶ.
ಸರ್, ಜಿಲ್ಲೆಯಾದ್ಯಂತ ಎಲ್ಲ ಕಡೆ ಆಕಾಂಕ್ಷಿಗಳ ಸಂಖ್ಯೆ ಇದೆ. ಜಿಲ್ಲಾ ಕಮಿಟಿಗೂ ಜಾಸ್ತಿ ಇದ್ದಂಗಿದೆ. ಈಗ ತಾಲೂಕು ಕಮಿಟಿಗಳು ಕೂಡ 5 ಜನ 4 ಜನ ಎಲ್ಲ ಕಡೆ ಮಾಡ್ತಾ ಇದ್ದಾರೆ, ಅಪ್ಲಿಕೇಶನ್ ಆಗ್ತಾ ಇದೆ. ಹೇಗೆ ಅದು ಸಿದ್ಧತೆ?
ಅದೇ ಈಗ 4ನೇ ತಾರೀಕು ಪ್ರಕ್ರಿಯೆ ಮುಗೀತದೆ. ನಾವು 6 ಅಥವಾ 7ನೇ ತಾರೀಕು ಒಂದು ಸಭೆನ ಕರೆದು ಯಾರು ಹಾಕಿರ್ತಾರೆ ಅವ್ರನ್ನೆಲ್ಲ ಕರೆದು ಎಲ್ಲರನ್ನೂ ಕೇಳ್ತೀವಿ. ಒಬ್ಬ ಅಭ್ಯರ್ಥಿನ ಮಾಡೋಣ, ನೀವು ಯಾರನ್ನು ಸೂಚಿಸ್ತೀರಿ ಮುಖಂಡರುಗಳು ಅಂಥವ್ರನ್ನ ಮಾಡೋಣ ಅಂತ ಹೇಳ್ತೀವಿ. ಅದರಲ್ಲಿ ಯಾರ್ಯಾರು ತಗೋತಾರೆ ಮುಂದೆ ಬಂದರೆ ಅವ್ರದ ನಾಮಿನೇಷನ್ ವಾಪಸ್ ತಗೋತೀವಿ. ಇನ್ನೂ ಉಳ್ಕೊಂಡ್ರೆ ಅವ್ರನ್ನ ಮನವೊಲಿಕೆ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ.
ಈಗ ಈ ಚುನಾವಣೆ ನಿರ್ವಹಣಾ ಸಮಿತಿ ಅಂತ ಏನಾದ್ರು ಮಾಡ್ಕೊಂಡಿದ್ದೀರಾ ಸರ್? ಇದನ್ನೆಲ್ಲ ಸಮಾಧಾನ ಮಾಡೋದಕ್ಕೆ ಏನಾದ್ರು ಒಂದು ಎಲ್ಲ ಕಡೆ
ಅಲ್ಲ, ಎಲ್ಲ ಇಲ್ಲ, ಇಡೀ ತಾಲೂಕೆ ನಮ್ಮ ಲೀಡರ್ಗಳು ಏನಿದ್ದಾರೆ ಹಿರಿಯ ಮುಖಂಡರುಗಳು ನಾವೇ ಸೇರಿ ಮಾಡಿದ್ದೀವಿ.
ಹಿರಿಯ ಹಿರಿಯ ಮುಖಂಡರುಗಳ ಸರ್. ಓಕೆ ಸರ್, ಧನ್ಯವಾದಗಳು ಸರ್. ನಮಸ್ಕಾರ.
ಈ ಸಂದರ್ಭದಲ್ಲಿ ಹಿರಿಯರಾದ ತಿಮ್ಮರಾಜಪುರ ಪುಟ್ಟಣ್ಣ ಮತ್ತು ಆಲೂರು ಮಲ್ಲು, ಪುರುಷೋತ್ತಮ್, ಹೋರಾಟಗಾರ ವೀರಭದ್ರ ಸ್ವಾಮಿ, ಎನ್ರಿಚ್ ಜಿಲ್ಲಾ ಬಸವ ಕೇಂದ್ರ ಅಧ್ಯಕ್ಷರಾದ ಎನ್ರಿಚ್ ಮಹಾದೇವಸ್ವಾಮಿ ಮತ್ತು ತಾಲೂಕು ಅಧ್ಯಕ್ಷರಾದ ಮಹಾದೇವ ಪ್ರಸಾದ್ ಪುಟ್ಟು ಹಾಗೂ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಬಸವರಾಜು, ಉಗ್ನೆ ಬಸವರಾಜು ಅವರು ಮುಂತಾದ ಮುಖಂಡರುಗಳು ಹಾಜರಿದ್ದರು. ಮಾಜಿ ವೀರಶೈವ ಅಖಿಲ ಭಾರತ ವೀರಶೈವ ಮಹಾಸಭಾ ಅಧ್ಯಕ್ಷರಾದ ಬಸವರಾಜು ಸೇರಿದಂತೆ ವಿವಿಧ ತಾಲೂಕು ಮುಖಂಡರುಗಳು, ಜಿಲ್ಲಾ ಮುಖಂಡರುಗಳು ಸೇರಿದಂತೆ ವಿವಿಧ ನಿರ್ದೇಶಕರುಗಳು, ಮುಖಂಡರುಗಳು ಹಾಜರಿದ್ದರು. ಮತ್ತೊಂದು ವಿಶೇಷ ಸುದ್ದಿಯೊಂದಿಗೆ ನಿಮ್ಮನ್ನು ಮತ್ತೆ ಮತ್ತೆ ಭೇಟಿ ಆಗ್ತಿರ್ತೀವಿ. ಅಲ್ಲಿವರೆಗೂ ಮೂಡಲ ಧ್ವನಿ ವಿಡಿಯೋಗಳನ್ನು, ಎಲ್ಲ ವಿಡಿಯೋಗಳನ್ನು ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ತಾ ಇರಿ, ಮತ್ತಷ್ಟು ಸುದ್ದಿಗಳನ್ನು ನೋಡ್ತಾ ಇರಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ, ಒಳ್ಳೆಯದಾಗಲಿ.